Sudeep ಆ, ಬನ್ನಿ, come.
ಎಲ್ರಿಗೂ ನಮಸ್ಕಾರ. ಹಲೋ ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತು ಇಷ್ಟೊಂದು ಜನ ಪತ್ರಕರ್ತರು, ಮೀಡಿಯಾವರು, ಯೂಟ್ಯೂಬರು ಎಲ್ಲರೂ ಬಂದಿರೋದು ತುಂಬ ಖುಷಿ ಆಗ್ತಾ ಇದೆ. ನೋಡಿದ್ರೆ ಯಾವುದೋ ಒಂದು ಆ, ನಟ ನಟಿಯರು ಎಲ್ಲರೂ ಬಂದಿರೋದು ತುಂಬ ಖುಷಿ ಆಗ್ತಾ ಇದೆ. ಇದೊಂದು ನೋಡಿದ್ರೆ ಯಾರೋ ಒಂದು ದೊಡ್ಡ ಸ್ಟಾರ್ಗೆ ಒಂದು ಟ್ರೇಲರ್ ಇವೆಂಟಿಗೆ ಬಂದಿರೋ ಥರ ಕಾಣ್ತಾ ಇದೆ. ಡೆಫಿನೆಟ್ಲಿ ನಮ್ಮ ಮೈ ಐಡಲ್ Kichcha Sudeep ಸರ್ ಅವರು. ನಾನು ಚಿಕ್ಕ ವಯಸ್ಸಿಂದ ಸರ್ ನಿಮ್ಮ ಸಿನಿಮಾಗಳು ನೋಡ್ಕೊಂಡು ಬೆಳೆದಿದ್ದೀನಿ. ಬಟ್ ಈಗ ನೀವು ಬಂದು ಆ- ಅಷ್ಟು ಪ್ರೀತಿಯಿಂದ ಅಷ್ಟು ಆಶೀರ್ವಾದ ತೋರಿಸ್ ಆಶೀರ್ವಾದ ಕೊಟ್ಟು ನಮ್ಮ ಸಿನಿಮಾಗೆ ಈ ಪ್ರೆಸೆಂಟ್ ಮಾಡ್ತಾ ಇರೋದು ನಿಜವಾಗ್ಲೂ ಗ್ರೇಟ್ ಅನಿಸ್ತಾ ಇದೆ. ನಮ್ಮಂಥ ಹೊಸ ಕಲಾವಿದರಿಗೆ ಒಂದು ಸಹಾಯ ನೀಡ್ತಾ ಇರೋದು, ಅದು ಬೇರೆ ನೀವು ಆಲ್ ಇಂಡಿಯಾ ಸ್ಟಾರ್ ಆಗಿ ನಮ್ಮಂಥ ಕಲಾವಿದರಿಗೆ ಒಂದು ಸಹಾಯ ನೀಡ್ತಾ ಇರೋದು ನಿಜವಾಗ್ಲೂ ಗ್ರೇಟ್ ಸರ್. ಆಮೇಲೆ ಇದೇ ಥರ ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಸರ್. ಬರೀ ಒಂದು ಆ, ದೊಡ್ಡ ಸ್ಟಾರ್ ಥರ ಬಂದಿಲ್ಲ, ನಮ್ಮ ಇಡೀ ಫ್ಯಾಮ್ಲಿಗೆ ತುಂಬ ಸಪೋರ್ಟ್ ನೀಡಿದ್ದಾರೆ. ನಮ್ಮ ಅಪ್ಪಾಜಿ ಅವ್ರಿಗೆ ನನಗೆ ಅಡ್ವೈಸ್ ಕೊಟ್ಟು, ಆ, ನಮ್ಮ ಕಷ್ಟ ಸಿಚುವೇಶನಲ್ಲೆಲ್ಲ ಇದ್ದಾಗ ಅವ್ರು ಬಂದು ಒಂದು ಕೈ ಕೊಟ್ಟಿದ್ದಾರೆ, ಅದು ತುಂಬ ಗ್ರೇಟು. ಬಟ್ ನಿಜವಾಗ್ಲೂ ಇವತ್ತು ಬಂದಿರೋದಕ್ಕೆ ಒಂದು ತುಂಬ ಸ್ಪೆಷಲ್ ಅನಿಸ್ತಾ ಇದೆ ಸರ್ ನಮ್ಮ ಟ್ರೇಲರ್ ಲಾಂಚ್ಗೆ. So thank you so much sir. ಆಮೇಲೆ ಆ, ಆಮೇಲೆ Priyanka upendra ಮ್ಯಾಮ್, ನಿಮ್ಮ ಹತ್ರ ಎರಡು ನಿಮಿಷ ಮಾತಾಡಿದ್ರೇ ಗೊತ್ತಾಗ್ಬಿಡುತ್ತೆ ನೀವು ಎಷ್ಟು ಸ್ವೀಟ್ ಇದ್ದೀರಾ, ಎಷ್ಟು ಕೇರ್ ಮಾಡ್ತೀರಾ, ಒಂದು ಫ್ಯಾಮಿಲಿ ಥರ, ಒಂದು ಆ, ತಾಯಿ ಥರ ಬಂದು ನಮಗೆ ಆ ಫೀಲಿಂಗ್ ಕೊಡ್ತೀರಾ ಮ್ಯಾಮ್. ಆಮೇಲೆ ನಿಮ್ಮ ಜೊತೆ ಈ ಸಿನಿಮಾದಲ್ಲಿ ಒಂದು ಎರಡು ನಿಮಿಷ ಪಾತ್ರ ಮಾಡಿದ್ಕೂ ನನಗೆ ಒಂದು ಗ್ರೇಟ್ ಫೀಲಿಂಗ್ ಅನಿಸ್ತಾ ಇದೆ. ಡೆಫಿನೆಟ್ಲಿ ನಾನು ಸರ್ ನಿಮ್ಮ ಜೊತೆ ಹಾಗೂ ಮ್ಯಾಮ್ ಜೊತೆ ಖಂಡಿತ ಒಂದು ಸ್ಕ್ರೀನ್ ಶೇರ್ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ ಜೀವನದಲ್ಲಿ. ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ, ಬಟ್ ಒಂದು ಕನ್ಸು ಕಾಣ್ತಾ ಇದ್ದೀನಿ. ಬಟ್ ಖಂಡಿತ ಇದೆಲ್ಲ ಬಂದಿರೋದು ಒಂದು ದೊಡ್ಡ ಸ್ಟಾರ್ ಟ್ರೇಲರ್ಗೆ ಅಂತ ಅನಿಸ್ತಾ ಇದೆ. ಬಟ್ ಅದು ಡೆಫಿನೆಟ್ಲಿ ನಾನಲ್ಲ, ನಾನು ಇದು ಮೊದಲನೇ ಸಿನಿಮಾ. ಬಟ್ ನಮ್ಮ ತಂಡದಲ್ಲಿ ಒಂದು ಸ್ಟಾರ್ ಇದ್ದಾರೆ, ಅದು ನಮ್ಮ ಶೈನಿಂಗ್ ಸ್ಟಾರ್ ಆಫ್ ಸ್ಯಾಂಡಲ್ವುಡ್, ನಮ್ಮ Indrajit lankesh ಸರ್. ನಾನು ಹೆಮ್ಮೆಯಿಂದ ನಮ್ಮ ಅಪ್ಪಾಜಿ ಅಂತ ಕರಿಬೋದು ಸರ್. Thank you. ನಾನು
ನಾನು ಯಾರಪ್ಪ
ನಾನು ಚಿಕ್ಕ ವಯಸ್ಸಿಂದ ಒಂದು ಕನ್ಸು ಕಾಣ್ತಾ ಇದ್ದೆ.
ನಾನು ಯಾರಪ್ಪ ಸಡನ್ ಆಗಿ ಯಾರು ಹೇಳ್ತಾರೆ ಅಂತ ನಾನು.
ನಾನು ಚಿಕ್ಕ ವಯಸ್ಸಿಂದ ಕನ್ಸು ಕಾಣ್ತಾ ಇದ್ದೆ ನಾನು ಅಪ್ಪಾಜಿ ಅವ್ರ ಸಿನಿಮಾದಲ್ಲಿ ಒಂದ್ಸಲ ಮಾಡಬೇಕು ಅಂತ. ಆದ್ರೆ ನನ್ನ ಮೊದಲನೇ ಸಿನಿಮಾನೇ ನನ್ನ ಅಪ್ಪಾಜಿ ಮಾಡ್ತಾರೆ ಅಂತ ನಾನು ನಿಜವಾಗ್ಲೂ ಕನ್ಸ್ ಕಂಡಿರ್ಲಿಲ್ಲ. ನಾನು ಕಷ್ಟಪಟ್ಟು ಒಂದು ಹೆಸರು ಮಾಡಿದಾಗ ನಮ್ಮ ಅಪ್ಪಾಜಿಯವ್ರ ಜೊತೆ ಒಂದು ಸಿನಿಮಾ ಮಾಡಕ್ ಸಿಗುತ್ತೆ ಅನ್ಕೊಂಡಿದ್ದೆ. ಸಾರಿ,
ಶೈನಿಂಗ್ ಸ್ಟಾರ್ ರಿಪೀಟ್ ಮಾಡಿ.
ಇಲ್ಲ, all star, all India star ನಮ್ಮ ಅಪ್ಪಾಜಿಯವರು ಅಷ್ಟು ನನಗೆ ಜವಾಬ್ದಾರಿ ಕೊಟ್ಟು ಈ ಸಿನಿಮಾ ಮಾಡಿದ್ದಾರೆ. ಸೊ ಅಷ್ಟೊಂದು ನಾನು ನನಗೆ ಮಾತ್ರ ಅಲ್ಲ, ನಮ್ಮ ಇಡೀ ತಂಡಕ್ಕೆ ಎಷ್ಟೊಂದು ಜನ ಹೊಸಬ್ರಿದ್ದಾರೆ ಇಲ್ಲಿ, ಅವ್ರಿಗೆ ಇದೊಂದು ಸಿನಿಮಾ ಒಂದು ಪ್ಲ್ಯಾಟ್ಫಾರ್ಮ್ ಇದ್ದಾಗೆ ಮುಂದೆ ತುಂಬ ತುಂಬ ಗ್ರೇಟಾಗಿ ಮಾಡ್ತಾರೆ. ನಮ್ಮ ನಮ್ಮ ಜೊತೆ Sanya Iyer ಅವರು, ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಮೀಟ್ ಮಾಡಿದಾಗ ಅವರಲ್ಲೇ ತುಂಬ ಟಿ ವಿ ಮಾಡಿದ್ದಾರೆ, ತುಂಬ ನಾಟಕಗಳು ಮಾಡಿದ್ದಾರೆ, ಅವಾರ್ಡ್ ಎಲ್ಲ ಬಂದಿದೆ. ನಾನು ನಾನು ಏನು ಮಾಡಿಲ್ಲ ಆ ಥರ. ಸೊ ಅಯ್ಯೋ ಫುಲ್ ಈಗೋ ಇರುತ್ತೆ, ನನಗೆ ಒಂದು ಸ್ವಲ್ಪ ಭಯ ಇತ್ತು. ಬಟ್ ಆ ಥರ ಡೆಫಿನೆಟ್ಲಿ ಇಲ್ಲವೇ ಇಲ್ಲ. ನಿಜವಾಗ್ಲೂ ಸಖತ್ ಫ್ರೆಂಡ್ಲಿ ಇದ್ದಾರೆ. ಏನೇ ಏನೇ ಬೇಕಂದ್ರೂ ಅವರು ಕೇಳದೆ ಕೊಡ್ತಾರೆ. ಸೊ ಆ ಥರ ಒಂದು ಆ, ಆ ಅಂದ್ರೆ ಅವ್ರು ಊಟ ಮಾಡ್ತಾ ಇದ್ದಾರೆ ಅಂದ್ರೆ ಸೊ ಸೊ ಆ ಥರ ಫ್ರೆಂಡ್ಶಿಪ್ ಇತ್ತು. ಬಟ್ ಅದೇ ಬಟ್ ಡೆಫಿನೆಟ್ಲಿ Sanya ಅವರು, ಬಟ್ ಅವರಲ್ಲಿ ಸಖತ್ ಟ್ಯಾಲೆಂಟ್ ಇದೆ. ಅವರು ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಡೆಫಿನೆಟ್ಲಿ ಅಪ್ಪಾಜಿಯವ್ರ ಸಿನಿಮಾ ಅಂದ್ರೆ ಅವ್ರಿಗೆ ಒಳ್ಳೆ ಸ್ಕೋಪ್ ಇರುತ್ತೆ, ನೆಕ್ಸ್ಟ್ ಲೆವೆಲ್ ಹೋಗೇ ಹೋಗ್ತಾರೆ. ಬಟ್ ಎಲ್ಲರೂ ಬನ್ನಿ, ಆಗಸ್ಟ್ ಹದಿನೈದನೇ ತಾರೀಕು ಸಿನಿಮಾ ನೋಡಿ. ಒಂದ್ ಹೇಳ್ಬೇಕು ಲಾಸ್ಟ್, ಸಾರಿ, ನಾನು ನಮ್ಮ ಅಪ್ಪಾಜಿಯವ್ರು ಮಾಡಿರೋ ಈ ಸಿನಿಮಾ ಒಂದು ಆ, ನಮ್ ನಿಮ್ಮೆಲ್ಲರಿಗೋಸ್ಕರನು ಖಂಡಿತ ನಮ್ಮ ಕನ್ನಡ ಜನರು ಬಂದು ನೋಡಿ ಅಂತ ಕೇಳ್ಕೊತೀನಿ. ಬಟ್ ಒಂದು ಸ್ಪೆಷಲ್ ಆಗಿ ಒಂದು ನಮ್ಮ ಅಮ್ಮಗೆ ಒಂದು ಲವ್ ಲೆಟರ್ ಆಗಿ, ಯಾಕಂದ್ರೆ ಅವ್ರು ಅಷ್ಟು ನಮಗೆ ಸಪೋರ್ಟ್ ಮಾಡಿದ್ದಾರೆ. ನಮ್ಗೆ ಏನೇನ್ ಕಷ್ಟ ಇದ್ರು ಅವ್ರು ಯಾವಾಗ್ಲೂ ನಮ್ ಮಾತು ಕೇಳಿ, ನಮ್ಮ ಆ, ಎಷ್ಟೇ ಕಂಪ್ಲೇಂಟ್ ಮಾಡಿದ್ರು ಅವ್ರು ಕೇಳ್ತಾರೆ. ಆಮೇಲೆ ನಿಜವಾಗ್ಲೂ ನಾನು ಆ, ಈ ಥರ ತಾಯಿ ತಂದೆ ಸಿಕ್ಕಿರೋದಕ್ಕೆ ನಾನು ನಿಜವಾಗ್ಲೂ ಜೀವನದಲ್ಲಿ ಪುಣ್ಯ ಮಾಡಿರ್ಬೇಕು. So thank you so much. ಬನ್ನಿ ಸಿನಿಮಾ ನೋಡಿ, ಆಗಸ್ಟ್ ಹದಿನೈದನೇ ತಾರೀಕು.
Thank you.